ಪ್ರೀತಿ ವೀಕ್ಷಕರೇ, ರಾಜ್ಯದಲ್ಲಿ ಏನು BPL card holders ಇದಾರೋ ಇಂಥವರು ಈಗ ತಮ್ಮ ಕಾರ್ಡ್ಗಳನ್ನ ಕಳ್ಕೊಳ್ತಾ ಇದ್ದಾರೆ. ಬಹುತೇಕವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ ಅನರ್ಹ ಕಾರ್ಡ್ಗಳಿದಾವೋ ಅವುಗಳನ್ನ ರದ್ದುಗೊಳಿಸಬೇಕು ಅಂತ ಹೇಳಿ ಹೊಸದಾಗಿ ನಿಯಮಗಳನ್ನ ಮಾಡಿಕೊಂಡು ಆ ಕಾರ್ಡ್ಗಳನ್ನ ರದ್ದುಗೊಳಿಸ್ತಾ ಇದ್ದಾರೆ, ಅಮಾನತ್ನಲ್ಲಿಟ್ಟಿದ್ದಾರೆ ಮತ್ತೆ BPL ಇಂದ APL ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಮಾಹಿತಿಗಳನ್ನ ನಾನು ಈ ವಿಡಿಯೋದಲ್ಲಿ ಕೊಡಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ವಿಚಾರಕ್ಕೆ ಮುಂದುವರಿಯೋಣ. ವೀಕ್ಷಕರೇ, ಇತ್ತೀಚೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ BPL card ನಲ್ಲಿ ಯಾವ ಅನರ್ಹ ಕಾರ್ಡ್ಗಳಿದ್ದಾವೋ ಇಂತಹ ಕಾರ್ಡ್ಗಳನ್ನ ಪತ್ತೆ ಹಚ್ಚುವ ಕಾರ್ಯಕ್ಕೆ ಕೈ ಹಾಕಿ ಲಕ್ಷಾಂತರ ಕಾರ್ಡ್ಗಳನ್ನ ಅನರ್ಹ ಕಾರ್ಡ್ಗಳೆಂದು ಪತ್ತೆ ಹಚ್ಚಿದೆ. ಅವುಗಳಲ್ಲಿ ಕೇಂದ್ರ ಸರ್ಕಾರ 7,76,206 ಕಾರ್ಡ್ಗಳನ್ನ ಅನರ್ಹ ಕಾರ್ಡ್ಗಳು ಎಂಬುದಾಗಿ ಪತ್ತೆ ಹಚ್ಚಿದೆ. ಇನ್ನು ರಾಜ್ಯ ಸರ್ಕಾರ ಕುಟುಂಬ ತಂತ್ರಾಂಶದ ಮೂಲಕ 13,87,651 ಪಡಿತರ ಚೀಟಿಗಳನ್ನ ಅನರ್ಹ ಎಂದು ಗುರುತಿಸಿದೆ. ಒಟ್ಟಾರೆ ಈ ಕಾರ್ಡ್ಗಳನ್ನ ಅನರ್ಹ ಎಂದು ಗುರುತಿಸಿ ನಂತರದಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿಕೊಳ್ಳಲು ಹೊರಟಿದೆ. ಯಾವ ಕಾರ್ಡ್ಗಳು ಅರ್ಹ ಕಾರ್ಡ್ಗಳಿದಾವೋ ಆ ಕಾರ್ಡ್ಗಳಿಗೆ 45 ದಿನಗಳ ಗಡುವನ್ನ ನೀಡಿದೆ. ಈವರೆಗೆ ಅನರ್ಹ ಕಾರ್ಡ್ಗಳೆಂದು ಪತ್ತೆ ಹಚ್ಚಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ, ಅದನ್ನ ನೋಡೋಣ ಬನ್ನಿ. 17,676 ಫಲಾನುಭವಿಗಳಲ್ಲಿ 10,076 ಕಾರ್ಡ್ಗಳನ್ನ ರದ್ದುಗೊಳಿಸಿದೆ. 11,907 ಫಲಾನುಭವಿಗಳಲ್ಲಿ 5,526 ಕಾರ್ಡ್ಗಳನ್ನ ಅಮಾನತಿನಲ್ಲಿಟ್ಟಿದೆ. 4,59,128 ಫಲಾನುಭವಿಗಳಲ್ಲಿ 1,85,156 ಕಾರ್ಡ್ಗಳನ್ನ BPL card ಇಂದ APL ಕಾರ್ಡ್ಗೆ ಪರಿವರ್ತನೆ ಮಾಡಲಾಗಿದೆ. 4,88,711 ಫಲಾನುಭವಿಗಳಲ್ಲಿ 2,00,758 ಕಾರ್ಡ್ಗಳನ್ನ ಅನರ್ಹಗೊಳಿಸಲಾಗಿದೆ. ಪ್ರೀತಿವೀಕ್ಷಕರೇ, ಹೀಗೆ ರದ್ದುಗೊಳಿಸುವುದು, ಅಮಾನತಿನಲ್ಲಿಡುವುದು, BPL ಇಂದ APL ಗೆ ಪರಿವರ್ತನೆ ಮಾಡುವುದು ಮತ್ತು ಕಾರ್ಡ್ಗಳನ್ನ ಅನರ್ಹಗೊಳಿಸುವುದು, ಹೀಗೆ ಹಲವಾರು ಕ್ರಮಗಳನ್ನ ಈ ರಾಜ್ಯ ಸರ್ಕಾರವು ಕೂಡ ತಗೊಳ್ತಾ ಇದೆ. ಹಾಗಾದ್ರೆ ಈ BPL card holders ಏನಿದ್ರೋ ಇವರು ನಾವು BPL card ಹೋಲ್ಡರ್ಸೇ, ನಾವು BPL ಮಾನದಂಡಗಳಲ್ಲೇ ಬರ್ತೀವಿ ಅಂತೇನಾದ್ರೂ ಅವರು ಪ್ರೂಫ್ ನ ಒದಗಿಸ್ಕೊಡೋದಾದ್ರೆ ಅವರು ಸ್ಥಳೀಯ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ತಮ್ಮ ದಾಖಲೆಗಳನ್ನ ಸಲ್ಲಿಸಬೇಕು. ಆ ದಾಖಲೆಗಳೆಲ್ಲವನ್ನ ಪರಿಶೀಲಿಸಿದ ನಂತರದಲ್ಲಿ ತಹಸೀಲ್ದಾರ್ ಅವರು ಹೌದು, ಈ ಕುಟುಂಬವು BPL card ಹೊಂದಲು ಅರ್ಹವಾಗಿದೆ ಎನ್ನುವುದಾದರೆ ಅವರು ನಿರ್ದೇಶಕರಿಗೆ ಹೇಳಿ ನಿರ್ದೇಶಕರು ಆ ಕಾರ್ಡ್ ಅನ್ನ ಮತ್ತೆ BPL card ಆಗಿ ಮರುಸ್ಥಾಪಿಸಿಕೊಡ್ಬೇಕು. ಹೀಗೆ 45 ದಿನಗಳಲ್ಲಿ ಯಾರು ಅರ್ಹ BPL card holder ಅಂತ ಅನ್ಕೊಳ್ತೀರೋ ಅಂಥವರು ತಕ್ಷಣದಲ್ಲಿ ತಹಸೀಲ್ದಾರ್ ಆಫೀಸ್ ಹೋಗಿ ಮನವಿಯನ್ನ ಸಲ್ಲಿಸಿ ಆ ಎಲ್ಲ ಒಂದು ಪರಿಶೀಲನೆಗಳನ್ನ ಮಾಡಿಸ್ಕೊಂಡು ಅರ್ಹ BPL ಕಾರ್ಡ್ಗಳನ್ನ ತೆಗೆದುಕೊಳ್ಬಹುದು. ನಿಮ್ಮ ದಾಖಲೆಗಳು ಅಲ್ಲಿ ಸರಿ ಇಲ್ಲ ಅನ್ನುವುದಾದರೆ ಅದನ್ನ APLಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಥವಾ ರದ್ದುಗೊಳಿಸ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಎಲ್ಲ ಕ್ರಮಗಳನ್ನ ಕೈಗೊಳ್ಳುವಂತೆ ಆಲ್ರೆಡಿ ಸೂಚನೆಯನ್ನು ನೀಡಿದ್ದಾರೆ. ಜೊತೆಗೆ ಏನಾದ್ರೂ ತಪ್ಪುಗಳು ಕಂಡು ಬಂದಲ್ಲಿ, BPL card ಅನ್ನ ತಪ್ಪಾಗಿ ತೆಗೆದುಕೊಂಡಿದ್ದಲ್ಲಿ ಅದಕ್ಕೆ ಕ್ರಮವನ್ನು ಕೂಡ ವಹಿಸಿ ಎಂಬುದಾಗಿ ಹೇಳಿದ್ದಾರೆ. ಹಾಗಾದ್ರೆ ಈಗ BPL ಕಾರ್ಡ್ಗೆ ಹೊಸದಾಗಿ ಅಪ್ಲೈ ಮಾಡೋಕ್ಕಾಗೋದಿಲ್ವಾ? ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಯವರ ಸಭೆಯಲ್ಲಿ ಹಲವಾರು ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಏನು ಆಹಾರ ಇಲಾಖೆ ಇದೆಯೋ ಕೆಲವು ಷರತ್ತುಗಳನ್ನು ಕೂಡ ಹಾಕೊಂಡಿದೆ. ಆ ಷರತ್ತುಗಳನ್ನ ನೋಡೋದಾದ್ರೆ, ಮೊದಲನೇದು, ಈಗಾಗ್ಲೇ ಹೊಸ ಪಡಿತರ ಚೀಟಿಯನ್ನ ಕೊಳ್ಳಲು, ಅದರಲ್ಲೂ BPL card ಕೊಳ್ಳಲು 2.96 ಲಕ್ಷ ಅರ್ಜಿಗಳು ಈ ಆಹಾರ ಇಲಾಖೆ ಬಂದಿವೆ. ಈ ಎಲ್ಲ ಅರ್ಜಿಗಳನ್ನ ಪರಿಶೀಲಿಸಿ ವಿಲೇವಾರಿ ಮಾಡುವವರಿಗೆ ಹೊಸ ಅರ್ಜಿಗಳನ್ನ ನಾವು ಕರೆಯೋದಿಲ್ಲ ಎಂಬುದಾಗಿ ಹೇಳಿದೆ. ಎರಡನೇದಾಗಿ, ಆರ್ಥಿಕ ನಿರ್ಬಂಧಗಳ ಕಾರಣದಿಂದಾಗಿ ಏನು APL ಕಾರ್ಡ್ಗೆ ಅಪ್ಲೈ ಮಾಡಿದಾರೋ ಅವನ್ನು ಕೂಡ ನೀಡಬಾರ್ದು, ಜೊತೆಗೆ ಹೊಸದಾಗಿ ಅರ್ಜಿಯನ್ನು ಕೂಡ ತಗೋಬಾರ್ದು ಎಂಬುದಾಗಿ ಹೇಳಿದೆ. ಮೂರನೇದಾಗಿ, 2.96 ಲಕ್ಷ ಏನು ಅರ್ಜಿಗಳು ಬಂದಿದಾವೋ ಆ ಅರ್ಜಿಗಳ ವಿಲೇವಾರಿ ಆದ್ಮೇಲೆ ಏನು ಅಂತ್ಯೋದಯ ಕಾರ್ಡ್ ಮತ್ತು BPL ಕಾರ್ಡ್ಗಳು ಈಗ ಹಾಲಿ ಇದ್ದಾವೋ ಆ ಸಂಖ್ಯೆಗಿಂತ ಮೀರಬಾರದು ಅಂತಕ್ಕಂಥ ಷರತ್ತನ್ನು ಕೂಡ ಹಾಕೊಂಡಿದೆ. ನಂತರದಲ್ಲಿ ಏನು 6 ತಿಂಗಳಿಂದ ಯಾರು ಆಹಾರ ಧಾನ್ಯಗಳನ್ನ ಪಡಿಲಿಲ್ವೋ ಆ ಪಡಿತರ ಚೀಟಿಯಲ್ಲಿ ಅಂತಹ BPL ಕಾರ್ಡ್ಗಳನ್ನ ಅಮಾನತಿನಲ್ಲಿಡಬೇಕು ಎಂಬುದಾಗಿ ಹೇಳಿದೆ. ಜೊತೆಗೆ 2.96 ಲಕ್ಷ ಅರ್ಜಿಗಳ ವಿಲೇವಾರಿಯನ್ನ ಏಕಕಾಲದಲ್ಲಿ ನಡೆಸಬೇಕು ಅಂತಾನು ಕೂಡ ಹೇಳಿದೆ. ಇನ್ನು ಕೊನೆಯದಾಗಿ, BPL card ಅನರ್ಹಗೊಂಡಿದ್ರೆ ಅದನ್ನ ಮರುಸ್ಥಾಪಿಸಬೇಕಾದ್ರೆ ಸ್ಥಳೀಯ ತಹಸೀಲ್ದಾರರು ಆ ಸ್ಥಳ ಪರಿಶೀಲನೆ ನಡೆಸಬೇಕು, ದಾಖಲೆಗಳನ್ನ ಪರಿಶೀಲನೆ ನಡೆಸಬೇಕು. ಆ ಬಳಿಕ ಪಡಿತರ ಚೀಟಿಯನ್ನ ಹೊಂದಿರತಕ್ಕಂತ ಆ ಕುಟುಂಬ ಎಲ್ಲಾ ಮಾನದಂಡಗಳ ಪ್ರಕಾರ ಅರ್ಹತೆಯನ್ನ ಪೂರೈಸಿದರೆ ಮಾತ್ರ ಉಪನಿರ್ದೇಶಕರು ಆ BPL card ಅನ್ನ ಮರುಸ್ಥಾಪಿಸಬೇಕು, ಇಲ್ಲ ಅಂತ ಹೇಳಿದ್ರೆ ಅವರಿಗೆ ನೀಡಬಾರ್ದು ಎಂಬುದಾಗಿ ಕೂಡ ಷರತ್ತನ್ನ ವಿಧಿಸಿದೆ. ಪ್ರೀತಿಯ, ಒಟ್ಟಾರೆ BPL ಕಾರ್ಡ್ಗೆ 45 ದಿನಗಳ ಗಡುವನ್ನ ಕೊಟ್ಟು ಈ ಅವಧಿಯಲ್ಲಿ ನೀವೇನಾದ್ರು ಅರ್ಹರಿದ್ರೆ ಅದನ್ನ ಸಾಬೀತುಪಡಿಸ್ಕೊಳ್ಳಿ ಅಂತ ಹೇಳಿ ಹಲವಾರು ಬದಲಾವಣೆಗಳನ್ನ ಈ BPL card ನಲ್ಲಿ ಮಾಡಲು ಹೊರಟಿದೆ. ಪ್ರೀತಿ ವೀಕ್ಷಕರೇ, ನಿಮ್ ಕಾರ್ಡು ರದ್ದಾಗಿದೆಯಾ, ಅನರ್ಹಗೊಂಡಿದೆಯಾ ಅಥವಾ ಸಾಬೀತುಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಇದ್ರ ಬಗ್ಗೆ ದಯವಿಟ್ಟು ಒಂದು ಕಾಮೆಂಟ್ ಮಾಡಿ. ಜೊತೆಗೆ ಈ ಮಾಹಿತಿ ರಾಜ್ಯದ ಎಷ್ಟೋ ಕುಟುಂಬಗಳಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೇನಾದ್ರೂ ವಿಚಾರಗಳು ಕೇಳಬೇಕು ಅಂತಂದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.